ನಮಸ್ಕಾರ ಎಲ್ಲರಿಗೂ, Shree Raghavendra swamy mahime YouTube ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಸರಳವಾಗಿ ವಿಶೇಷವಾಗಿ ಪಾರಿಜಾತ ಹೂವಿನ ಒಂದು ಪರಿಹಾರವನ್ನು ತಿಳಿಸಿಕೊಡುತ್ತೇನೆ. ಪಾರಿಜಾತ ಹೂವು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರುತ್ತೆ. ಅದರ ದುಂಬು ಕೇಸರಿ ಇರುತ್ತೆ, ಬಿಳಿ ಕಲರ್ ಹೂವಿರುತ್ತೆ. ಪಾರಿಜಾತ ಗಿಡವನ್ನು ನಾವು ನಮ್ಮ ಮನೆಯ ಮುಂದೆ ಹಾಕಿದರೆ ಅದಕ್ಕೆ ಹೆಚ್ಚೇನು ಕಾಳಜಿ ವಹಿಸಬೇಕಾಗಿಲ್ಲ. ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿದರೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬೇಕಾದಷ್ಟು ಹೂಗಳನ್ನು ಕೂಡ ಕೊಡುತ್ತೆ. ಪಾರಿಜಾತ ಹೂವು ಅಂದರೆ ವಿಷ್ಣುವಿಗೆ ಅತ್ಯಂತ ಪ್ರಿಯವಾದ ಹೂವು. ಹೂವನ್ನು ಪಾರಿಜಾತ ಹೂವನ್ನು ನಾವು ಪೂಜೆಗೆ ಮಾತ್ರ ಬಳಸ್ತಾ ಇಲ್ಲ, ಒಂದು ಪರಿಹಾರವನ್ನು ಕೂಡ ಹೇಳ್ತೇನೆ. ಯಾವಾಗಲೂ ಕೆಲವರು ಮೈಕೈ ನೋವು ಅಂತ ಹೇಳ್ತಾ ಇರ್ತೀರಾ. ಬರೀ ಸ್ವಲ್ಪ ಕೆಲಸ ಮಾಡಿದರೆ ಸಾಕು, ಓಡಾಡಿ ಬಂದರೆ ಸಾಕು, ಮೈಕೈ ಎಲ್ಲ ನೋವುತ್ತೆ, ಅಂದರೆ ಪೈನ್ ಬರುತ್ತೆ ಅಂತ ಹೇಳ್ತಾ ಇರ್ತೀರಾ. ಇಷ್ಟೇ ಅಲ್ಲದೆ ಸ್ವಲ್ಪ ದಿನ ಜ್ವರ ಬಂದು ಹೋದ ಮೇಲೆ ದೇಹದಲ್ಲಿ ಒಂಥರ ನಿಶಕ್ತಿ ಥರ ಇರುತ್ತೆ.
ಶಕ್ತಿಯಿಂದ ಪೇಯ್ನ್ ಸ್ಟಾರ್ಟ್ ಆಗುತ್ತೆ, ಕೈ ಮೈಕೈ ನೋವು, ಕಾಲು ನೋವು ಈ ಥರ ಎಲ್ಲ ಇರುತ್ತೆ. ಇದರಿಂದ ಏನು ಮಾಡಬೇಕು ಅಂತ ಅಂದರೆ ಪ್ರತಿದಿನ ಏಳರಿಂದ ಎಂಟು ಪಾರಿಜಾತ ಹೂವನ್ನು ಜಜ್ಜಿ ಅದರ ಜೊತೆ ಎಳೆ ಹೂಗಳು ಅಂದರೆ ಬಲ್ತಿರಬಾರ್ದು, ಅದರ ಎಲೆಗಳನ್ನು ತೆಗೆದುಕೊಂಡು ಅದರ ಜೊತೆ ಅದನ್ನು ಸ್ವಲ್ಪ ಜಜ್ಜಿ ಎರಡು ಲೋಟ ನೀರಿಟ್ಟು ಆ ಜಜ್ಜಿರುವಂಥದ್ದನ್ನು ಅದರೊಳಗಡೆ ಹಾಕಿ ಅದನ್ನು ಸರಿಯಾಗಿ ಕುದಿಸಿ ಒಂದು ಲೋಟ ನೀರಾಗುವಂತೆ ಮಾಡಿಕೊಂಡು ಇದನ್ನು ಮಾಡಿಕೊಂಡು ಖಾಲಿ ಹೊಟ್ಟೆನಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ಇದನ್ನು ಕುಡಿಬೇಕು. ಆಗ ನಿಮ್ಮ ಮೈಕೈ ನೋವೆಲ್ಲ ಕಡಿಮೆ ಆಗುತ್ತದೆ, ನೀವು ಆರಾಮಾಗಿ ಇರ್ಬೋದು. ಇದನ್ನು ನಾನು ಸುಮ್ಮನೆ ಸುಮ್ಮನೆ ಹೇಳ್ತಾ ಇಲ್ಲ, ಮಾಡಿದವರನ್ನು ನೋಡಿ ನಾನು ಕೂಡ ತಗೊಂಡು ಕೂಡ ಹೇಳ್ತಾ ಇರೋದು. ಇದು ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಕಮ್ಮಿನೂ ಕೂಡ ಆಗುತ್ತೆ ಅತಿ ಬೇಗನೆ. ಟ್ಯಾಬ್ಲೆಟ್ ತಗೊಳ್ಳೋದಕ್ಕಿಂತ ಈ ರೀತಿ ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿ ಆರೋಗ್ಯವಾಗೂ ಇರುತ್ತೆ, ನಾವು ಕೂಡ ಆರೋಗ್ಯವಾಗಿ ಇರ್ತೀವಿ. ಇದರಿಂದ ನಿಮಗೂ ಕೂಡ ಯೂಸ್ ಆಗಲಿ ಅಂತ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಇದರ ಪರಿಣಾಮ ಏನು ಅಂತ ನೀವೇ ತಿಳ್ಕೊಬೇಕು ಅಂತ ಅಂದರೆ ನೀವು ಇದನ್ನು ಮಾಡಿ ಕುಡಿದು ನೋಡಿ. ಇದು ಪಾರಿಜಾತ ಎಳೆ ಎಳೆಯಾದ ಪಾರಿಜಾತ ಎಲೆಗಳನ್ನು ತೆಗೆದುಕೊಂಡು ಬಂದು ಅದನ್ನು ಚೆನ್ನಾಗಿ ಜಜ್ಜಿ ಎರಡು ಲೋಟ ನೀರನ್ನು ಚೆನ್ನಾಗಿ ಅದಕ್ಕೆ ಹಾಕಿ ಚೆನ್ನಾಗಿ ಕುದಿಸಿ ಒಂದು ಲೋಟ ನೀರಾಗುವಂತೆ ಮಾಡಿ ಅದನ್ನು ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಂಡು ನೋಡಿ, ನಿಮಗೆ ಆರಾಮ ಅನಿಸುತ್ತೆ. ಈ ಜಾಯಿಂಟ್ ಪೇನು, ಈ ಕಾಲು ನೋವು, ಕೈ ನೋವು, ಮೂಳೆ ನೋವು, ಶುಗರ್ ಇದ್ದರೂ ಕೂಡ ಎಲ್ಲ ಕಮ್ಮಿ ಆಗುತ್ತೆ. ಅಷ್ಟು ಉಪಯೋಗಕಾರಿಯಾಗಿದೆ ಈ ಪಾರಿಜಾತ ಹೂವು. ಒಮ್ಮೆ ಇದನ್ನು ಟ್ರೈ ಒಮ್ಮೆ ಇದನ್ನು ಟ್ರೈ ಮಾಡಿ ನೋಡಿ. ಮತ್ತೊಂದು ಪರಿಹಾರ ಏನಪ್ಪ ಅಂತ ಹೇಳಿದ್ರೆ, ತುಂಬ ಜನಕ್ಕೆ ತುಂಬಾ ತಲೆನೋವು ಬರುತ್ತೆ, ತುಂಬಾ ತಡ್ಕೊಳ್ಳೋಕ್ಕೆ ಆಗೋಲ್ಲ ಅಂತ ಹೇಳ್ತಿರ್ತಾರೆ. ಅಂಥವರು ಒಂದು ಹತ್ತರಿಂದ ಹದಿನೈದು ಎಳೆಯ ಪಾರಿಜಾತ ಹೂಗಳನ್ನು ತಗೊಂಡು ಹಾಗೆ ಒಂದು ಹತ್ತರಿಂದ ಹದಿನೈದು ಬಲ್ತಿರುವಂಥ ಪಾರಿಜಾತ ಎಲೆಗಳನ್ನು ತೆಗೆದುಕೊಂಡು ಅದನ್ನು ಚೆನ್ನಾಗಿ ಜಜ್ಜಿ ಕೊಬ್ಬರಿ ಈ ಕೊಬ್ಬರಿ ಎಣ್ಣೆಯ ಜೊತೆ ಚೆನ್ನಾಗಿ ಕುದಿಸಿ ತೋಬಚ್ಚಾದ ಮೇಲೆ ತಲೆಗೆ ಹಚ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಸ್ನಾನ ಮಾಡಿ ನೋಡಿ, ತುಂಬಾ ನೆಮ್ಮದಿ ಅನಿಸುತ್ತೆ, ಆರಾಮ್ ಅನಿಸುತ್ತೆ, ತುಂಬ ಬೇಗ ತಲೆನೋವೆಲ್ಲ ಕಮ್ಮಿ ಆಗುತ್ತೆ. ಹಾಗಾಗಿ ಈ ಸರಳವಾದ ಪರಿಹಾರವನ್ನು ನಿಮ್ಮೆಲ್ಲರಿಗೂ ತಿಳಿಸ್ಬೇಕು ಅಂತ ಇವತ್ತಿನ ವಿಡಿಯೋ ಮಾಡಿದ್ದೇನೆ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟವಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ, ಹಾಗೆ ಆಲ್ ನೋಟಿಫಿಕೇಷನ್ನ ಕ್ಲಿಕ್ ಮಾಡಿ. ನಾನು ಹಾಕುವಂಥ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ನೋಡ್ಬೋದು. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ, ಅವ್ರಿಗೂ ಕೂಡ ಯೂಸ್ ಆಗುತ್ತೆ. ಹಾಗೆ ಒಂದು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಯನ್ನು ತಿಳಿಸಿ. ನಾನು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ, ಯಾವ ವಿಡಿಯೋ ಬೇಕಾ ಅಂತಲೂ ಕೂಡ.